3 ಶೋ 3 ದಿನ ಫುಲ್ ಆಗಿರೋದು. ನಿಜ ಸುಳ್ಳೇ ಇಲ್ಲ ಸರ್. ಟಗ್ರು 3 ದಿನ ಫುಲ್ ಮಾಡಿಸಿದ್ವಿ. ಸಲ್ಗಾನು, ಸಲ್ಗ ಇಲ್ಲ, ಇದು ಭೀಮಾನು 3 ದಿನ ಫುಲ್ ಮಾಡಿಸಿದ್ವಿ, ಇದನ್ನು ಫುಲ್ ಮಾಡಿಸ್ತಾ ಇದ್ದೀವಿ. ಅದು ಒಂದು ಬೇಜಾರು, ನಮ್ಮ ಆ ಕಡೆ ಇರೋ ನಮ್ಮನ್ನ ನೋಡೋಕ್ಕಾಗಿಲ್ಲ ಸರ್. ಇವತ್ತು 50 ಟಿಕೆಟು ಈಟಾ ಮಾಲಲ್ಲಿ ನಮ್ಮ ಫ್ಯಾಮಿಲಿನೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದೆ. 50 ಟಿಕೆಟ್ ಸರ್. ಎಲ್ಲರನ್ನೂ ಅವ್ರನ್ನ ಕರ್ಕೊಂಡು ಹೋಗೋದು ದೊಡ್ಡ ವಿಷಯ ಇಲ್ಲ. ಒಬ್ಬೊಬ್ರು ಒಂದೊಂದು ದಾರಿ ಹೋಗ್ಬಿಟ್ಟಿದ್ದಾರೆ, ಅಡ್ರೆಸ್ ಗೊತ್ತಿಲ್ಲದೆ. ಅವ್ರನ್ನೆಲ್ಲ ಹುಡುಕಿ ಎತ್ಕೊಂಡು ಹೋಗಿ ಬಿಟ್ಟು ನಾನು 4 ಗಂಟೆ ಶೋ 4:50 ಆಯಿತು ನಾನು ಕೆಳಗಡೆ ಬರೋಷ್ಟರಿಗೆ. ಒಬ್ಬೊಬ್ಬ ತಿರ್ಗಾ ನೋಡ್ತಾರೆ ಸರ್, ನಾನು ನೋಡಿಲ್ಲ, ಆಸಿ ನೋಡಿಲ್ಲ, ಈ ತಿರ್ಗಾ ಒಂದೊಂದ್ಸಲಿ ಕರ್ಕೊಂಡು ಹೋಗ್ಬೇಕು. ನಮಗೆ ಊರ್ವಶಿಯಾಗಿ ಇದ್ಬಿಟ್ಟಿದ್ರೆ ನನಗೇನು ಫೀಲೇ ಇಲ್ಲ. ನಾವು ಯಾವಾಗ ನೋಡಿದ್ರು ಕರ್ಕೊಂಡೋಗಿ ನಮ್ಮ ಥಿಯೇಟ್ರ್ ಅದು ಹಂಗೆ ನುಗ್ಬಿಡಿರೋರು, ಇವಾಗ ಯಾರನ್ನೂ ಕೇಳೋಂಗೇ ಇಲ್ಲ ಅಲ್ಲಿ. ಅದೊಂದು ಫೀಲ್ ಆಯಿತು. ನಾನು ಕೇಳ್ಕೊಂಡೆ ಸರ್, 2 ಶೋ ಸರ್ ಅಂದೆ, ಮಿಸ್ ಮಾಡ್ಕೊಂಡೆ. ಯಾಕಂದರೆ ಅಲ್ಲಿರೋರೆಲ್ಲ ನೋಡಿರುತ್ತಾರೆ ಸರ್. ಇಂಥ ಒಂದು ಸಕ್ಸಸ್ ನಾವು ನೋಡಿಲ್ಲ ಅಂದರೆ ನಮ್ಗೆ ಫೀಲ್ ಆಗಲ್ವಾ ಇಲ್ವಾ ಸರ್? ಒಂದು ಪಿಕ್ಚರ್ ಫ್ಲಾಪ್ ಆಗೋ ಪಿಕ್ಚರ್ ನೋಡಿ ಸರ್, ಫ್ಲಾಪ್ ಆಗೋ ಪಿಕ್ಚರ್ ಮಿಸ್ ಆದರೆ ಬೇಜಾರಾಗಲ್ಲ. ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಿರೋ ಪಿಕ್ಚರ್ ನೋಡಿಲ್ಲ ಅಂದರೆ ಜನ ಬೇಜಾರಾಗುತ್ತೆ. ಅದು ನಾನು ಈ ಪಿಕ್ಚರಲ್ಲಿ ಮಾಡಿದ್ದೀನಿ, ನನಗೋಸ್ಕರ ಆದ್ರೂ ನೋಡ್ಬೇಕನ್ನೋ ಒಂದು ನನಗೋಸ್ಕರ ಆದ್ರೂ ಆ ಪಿಕ್ಚರ್ ನೋಡಬೇಕು ಜನ ಅಂತ ಒಂದು ಮೈಂಡಲ್ಲಿ ಇರುತ್ತೆ ಸರ್ ನಮಗೆ. ಯಾರು ನೋಡ್ತಾರೋ ಬಿಡ್ತಾರಪ್ಪ, ನನ್ ಬಂದು ನೋಡಲಿ ಅವರು. ನಾನು ಆ ಪಿಕ್ಚರಲ್ಲಿ ವಿಲನ್ ಬೇರೆ ಮಾಡಿದ್ದೀನಿ. ಅರ್ಧ ಪಿಕ್ಚರ್ ನನ್ನ ಮೇಲೆ ಹೊಡಿತೆ, ಪಳ್ಳಿನ ಹೊಡಿಬೇಕು, ಪಳ್ಳಿನ ಹೊಡಿಬೇಕು, ಪಳ್ಳಿನ ಹೊಡಿಬೇಕು. ಕೊನೆಯಲ್ಲಿ ಒಂದು ಮಾಡಿದ್ರು ನನ್ನ ಹೊಡೆಸಿಲ್ಲ. ಪೂಜೆ ಟೈಮಲ್ಲಿ ನಮಗೆ ಯುವ ಸರ್ ಹೇಳಿದ್ರು, ಪೂಜೆ ನಡೀತಾ ಇರೋಗ್ಲ ಯುವ ಈ ಪಿಕ್ಚರಲ್ಲಿ ನೀನೇ ನನ್ನ ಕೈಯಲ್ಲಿ ಮರ್ಡರ್ ಆಗೋದಂತ. ಕೊನೆವರೆಗೂ ನೋಡ್ತೀನಿ, ನನ್ನ ಮರ್ಡ್ರೆ ಮಾಡಿಲ್ಲ ಅವನು, ಕೊನೆವರೆಗೂ ಮರ್ಡ್ರೆ ಮಾಡಿಲ್ಲ. ಲಾಸ್ಟಲ್ಲಿ ರೋಹಿತ್ ಸರ್ ಒಂದೇ ಸರ್, ಅದೇ ನಮ್ಮ ತಾಯಿ ಸತ್ತಗಳು ಒಬ್ಬರ ಹತ್ರ ಹೇಳಿದೆ, ನನ್ನ ಬಚ್ಚಿಗೆ ಬಿಟ್ಟಿದ್ರು, ಎರಡನೇ ಪಾಟಲ್ಲಿ ಬರ್ತೀನಿ ನಾನು ಅಂತ. ಅದೆಲ್ಲ ಕೂಡ ಪರವಾಗಿಲ್ಲ ಸರ್. ರೋಹಿತ್ ಸರ್ ಕೊನೆಗೆ ನನ್ನ ಪರ್ಕೆಲ್ ಓಡಿಸ್ಬಿಟ್ರಲ್ಲ, ಎಲ್ಲರನ್ನೂ ಗಣ್ಣಲ್ಲಿ ಓಡಿಸಿ ನನ್ನ ಮಾತ್ರ ಪರ್ಕೆಲ್ ಓಡಿಸ್ಬಿಟ್ರಿ. ನಾನು ಅದನ್ನ ಹಂಗೆ ಹೇಳಿದೆ ನೋಡು. ಕೊನೆಯಲ್ಲಿ ನಮ್ಮ ಆದಿತ್ಯ ಸರ್ ಒಂದು ಡೈಲಾಗ್ ಕೇಳ್ತಾರೆ, ಇವರು ಯುವ ಸರ್ ಆದಿತ್ಯ ಸರ್ನ ಕೇಳ್ತಾರೆ, ಕರೆಕ್ಟಾಗಿ ಹೇಳಿ, ಸೊ ಅವರು ಮಸ್ತಾನ್ ಬೈನ ಯಾರು ಹೊಡೆದಿದ್ದನಾಗ ಅವ್ರು ಹೇಳ್ತಾರೆ, ಅದನ್ನ ಕೇಳೋಕೆ ಹೋಗ್ಬೇಡ, ತಿರ್ಗಾ ನೀನು ಟೆನ್ಷನ್ ಆಗ್ಬಿಡ್ತೀಯ ಅಂತ. ನಾನು ಅದಕ್ಕೊಂದು ಸುಳ್ಳು ಹೇಳಿದೆ. ಕೇಳ್ದೆ ಸೀನು, ನನ್ನ ಬಚ್ಚಿಕ್ಕಿದ್ದಾರೆ, ಎರಡನೇ ಪಾರ್ಟಲ್ಲಿ ಆ ಮರ್ಡ್ರ್ ನಾನೇ ಮಾಡಿದಂತ ಇಲ್ಲಿ ಮಾಡ್ತಾರೆ, ಅದೆಲ್ಲ ಈ ಮರ್ಡ್ರೆಲ್ಲ ಮಾಡಿದ್ ನಾನೇ ಅಂತ ಹೇಳ್ತಾರೆ ಅಂದ್ಬಿಟ್ಟು ನಾನು ಸುಳ್ಳು ಹೇಳಿದೆ ಸರ್. ಯಾಕಂದ್ರೆ ಆ ಪಿಕ್ಚರಲ್ಲಿ ಫಸ್ಟು ಮರ್ಡ್ರ್ ಮಾಡೋ ಸೆಕೆಂಡ್ ಹಾಫಲ್ಲಿ ಮರ್ಡ್ರ್ ನಾನೇ ಆಗ್ಬೇಕು, ಕೊನೆಗೂ ಮಾಡಲೇ ಇಲ್ವಲ್ಲ, ನಾನು ಏನು ಹೇಳೋದು ಅವ್ರಿಗೆ?
ಸರ್, ಮರ್ಡರ್ ಆಗಿಲ್ಲ ಅಂತ ಬೇಜಾರ್ ಮಾಡ್ಕೊಂಡಿರೋ ಮೊದಲನೇ ಜೀವ ಇದೆ ಸರ್.
ಹಿಂಗೆ ನಿಜದಲ್ಲಿ ಎದುರು ಭಯ ಪಟ್ಕೊಂಡು ನೋಡ್ಬೋದು ಪಿಕ್ಚರ್ ತಾನೆ ಮೇಡಮ್.
ಆ ದಿನ ನೀವು ನೋಡಿರೋ
ನಾವು ನಮ್ಮ ಇದರಲ್ಲಿ ಎಷ್ಟೋ ಮರ್ಡರ್ಗಳು ಕಣ್ಣಾರ ನೋಡ್ಬಿಟ್ಟಿದ್ದೀವಿ. ಆದರೆ
ಅದು ಬೇಡ ಸರ್, ಎಕ್ಕ ಬಗ್ಗೆ ಮಾತ್ರ ಮಾತಾಡೋದು.
ಅಯ್ಯೋ, ನಾನು ರೌಡಿ ಇಲ್ಲ ಮೇಡಮ್,
ಅಲ್ಲ ಅಲ್ಲ,
ನಾನು ಇವತ್ತವರೆಗೂ ಯಾವುದೋ ಒಂದು ಬಿಟ್ಟಿ ಕೇಸ್ ಕೂಡ ಹಾಕೊಂಡಿಲ್ಲ. ಆ ಥರ ಕ್ಯಾರೆಕ್ಟರ್ ನಮ್ಮದು. ಅರ್ಥ ಆಯ್ತಾ? ನಾವು ಆ ಥರ ಇಲ್ಲ. ರೋಡಲ್ಲಿ ಹೋಗುವಾಗ ಅಲ್ಲಿ ಇಲ್ಲಿ ಏನೋ ಮರ್ಡರ್ಗಳಾಗುತ್ತಲ್ಲ, ಅದು ನೋಡಿದೆ ಅಂತ ಹೇಳಿದೆ, ನಾನು ಬೇರೆ ಏನು ಹೇಳಿಲ್ಲ.
ಆಯ್ತು.
ಹಂಗಾಗಿ ಈ ಪಿಕ್ಚರಲ್ಲಿ ಸುಮಾರು ವಿಷಯಗಳು, ಎಲ್ಲ ಪಿಕ್ಚರಲ್ಲೂ ಊಟ ಒಂಥರ ವೆರೈಟಿ ಆಗಿದ್ರು, ಈ ಪಿಕ್ಚರಲ್ಲಿ ಸೂಪರ್ ಊಟ. ಮಧ್ಯಾಹ್ನ ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ರಾತ್ರಿ ಸ್ವಲ್ಪ ಲೇಟ್ ಆದರೆ ಸಾಕು, 6 ಗಂಟೆ ಮೇಲೆ ಏನು ಅವಲಕ್ಕಿ ಬಾತ್ ಏನೋ ಏನೇನೋ ಬರೋದು, ಒಂದು ಖುಷಿ ಸಾಕತ್ತಾಗಿರೋದು. ಅದು ಹೇಳ್ಕೊಂತ ಇದ್ದೆ, ಅಯ್ಯೋ ಅಲ್ಲಿ ಹೋದ್ರೆ ಅಲ್ಲಿ ರಾಜರ ಥರ. ಇನ್ನೊಂದು ಡೈಲಾಗ್ ಹೇಳಿದೆ, ಏಯ್ ನಮ್ಮ ಅಲ್ಲಿ ಹೋಗ್ಬಿಟ್ರೆ ನಮ್ಮ ಹೆಂಡತಿ ಮಕ್ಕಳು ಕೂಡ ಹಂಗೆ ನೋಡಲ್ಲಪ್ಪ, ಹಂಗೆ ನೋಡ್ಕೊಂತಾರೆ, ರಾಜರ ಥರ ನೋಡ್ಕೊಂತಾರೆ. ಕಾಫಿ ಬೇಕಾ, ಟೀ ಬೇಕಾ, ಊಟ ಬೇಕಾ, ಏನು ಬೇಕು ಎಲ್ಲ ಕೊಡ್ತಾನೆ ಇರ್ತಾರೆ. ಎ ಸಿಯಲ್ಲಿ ಆರಾಮಾಗಿ ಕೂತಿರ್ಬೋದು. ಹಂಗೆ ಎಲ್ಲ ಪಿಕ್ಚರ್ ನೋಡ್ತೀವಿ, ಒಂದು ಖುಷಿ. ಆ ಖುಷಿಯಲ್ಲಿ ಈ ಥರ ಒಂದು ದೊಡ್ಡ ಸಕ್ಸಸ್ಸಲ್ಲಿ ನಾವು ಇದ್ದೀವಿ ಅಂತ ಅಂದ್ಕೊಂಡ್ರೆ ಇನ್ನೂ ಖುಷಿ ಆಗ್ತಾಯಿದೆ. ಅದರಿಂದ ನಿಮ್ಮೆಲ್ರಿಗೂ ದೊಡ್ಡ ನಮಸ್ಕಾರ.